ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ಅದ್ಭುತವಾದ ಮನೆಮದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಶೇಷವಾದ ಮನೆಮದ್ದು ಏನಂತಂದರೆ, ಚಿಕ್ಕ ಮಕ್ಕಳಿಗೆ ಹಲ್ಲೆಲ್ಲ ಉದುರೋಗುತ್ತೆ, ಉಳ್ಕಲ್ಲಾಗ್ಬಿಟ್ಟು ಹಲ್ಲೆಲ್ಲ ಉದುರೋಗುತ್ತೆ. ಚಾಕ್ಲೇಟು, ಜಂಕ್ ಫುಡ್ ಎಲ್ಲ ತಿಂದು ಮತ್ತು ಪ್ರತಿನಿತ್ಯ ಬ್ರಷ್ ಮಾಡದೇ ಇರೋ ಸಮಸ್ಯೆ ಕೂಡ ಇರ್ಬೋದು. ಈ ಒಂದು ಸಮಸ್ಯೆಯಿಂದ ಏನಾಗ್ತದೆ ಅಂತ ಅಂದರೆ, ಸುಮಾರು ಮಕ್ಕಳಿಗೆ, ನನ್ನ ಪ್ರಕಾರ 100ಕ್ಕೆ 60% ಮಕ್ಕಳಿಗೆ ಉಳ್ಕಲ್ಲಾಗಿರುತ್ತೆ ಸ್ನೇಹಿತರೆ. ಈ ಸಮಸ್ಯೆ ಬರಬಾರ್ದು ಅಂತ ಅಂದರೆ ತುಂಬ ಅದ್ಭುತವಾದ ಒಂದು ಹೋಮ್ ರೆಮಿಡಿಯನ್ನು, ಮನೆ ಮದ್ದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದಯಮಾಡಿ ನಿಮ್ಮ ಮನೆಯಲ್ಲಿ ಬಳಸ್ತಕ್ಕಂಥ ನಿಂಬೆಹಣ್ಣಿನ ಸಿಪ್ಪೆಯನ್ನು ದಯಮಾಡಿ ಯಾರು ಬಿಸಾಕಬೇಡಿ. ಅದನ್ನು ನಿಮ್ಮ ಟೆರೆಸ್ ಮೇಲೆ ಒಂದು ಪೇಪರ್ನಲ್ಲಿ ಇಲ್ಲಾಂದರೆ ಒಂದು ಚೆನ್ನಾಗಿರ್ತಕ್ಕಂಥ ಒಂದು ಪಾತ್ರೆಯಲ್ಲಿ ಹಾಕಿ ಒಣಗಿಸಿಡಿ ಸ್ನೇಹಿತರೆ, ಬಿಸಿಲಿನಲ್ಲಿ ಒಣಗಿಸಿಡಿ. ಅದರ ಜೊತೆಗೆ ಅರ್ಶಿಣದ ಕೊಂಬನ್ನು ಕೂಡ ಒಣಗಲಿಕ್ಕೆ ಇಡಿ. ಇದು ಎರಡನ್ನು ಏನು ಮಾಡ್ತೀರಾ ಅಂತಂದರೆ, ಒಂದು ಚೆನ್ನಾಗಿ ತೊಳೆದಿರ್ತಕ್ಕಂಥ ಜಾಗದಲ್ಲಿ ಇದನ್ನು ಸುಡಬೇಕು. ಬೆಂಕಿ ಹಾಕಿ ಸುಟ್ಟು ಅದರ ಬೂದಿಯನ್ನು ಕಲೆಕ್ಟ್ ಮಾಡಬೇಕು. ನಿಂಬೆಹಣ್ಣಿನ ಸಿಪ್ಪೆಯ ಬೂದಿ ಮತ್ತು ಅರಿಶಿಣದ ಕೊಂಬು ಎರಡನ್ನು ಸುಟ್ಟಿರ್ತಕ್ಕಂಥ ಬೂದಿಯನ್ನು ಕಲೆಕ್ಟ್ ಮಾಡಿ ಅದನ್ನು ಗ್ರೈಂಡ್ ಮಾಡಿ ಗ್ರೈಂಡ್ ಮಾಡಿ ಜಲ್ಡಿ ಹಿಡಿದು ಇಟ್ಕೋಬೇಕು. ಅದರ ಜೊತೆಗೆ ಸೈಂಧವ ಲವಣವನ್ನು ಕೂಡ ಪುಡಿ ಮಾಡಿ ಇಟ್ಕೊಂಡು ಈ ಮೂರರ ಮಿಶ್ರಣವನ್ನು ಒಂದು ಗಾಜಿನ ಶೀಶೆ ಒಳಗಡೆ ಹಾಕಿ ಇಟ್ಕೊಳ್ಳಿ ಸ್ನೇಹಿತರೆ. ಇದರಿಂದ ಮಕ್ಕಳಿಗೆ ಪ್ರತಿ ದಿವಸ ನೀವು ಹಲ್ಲುಜ್ಜುತ್ತಾ ಬಂದರೆ ಯಾವುದೇ ಕಾರಣಕ್ಕೂ ಉಳ್ಕಲ್ಲಾಗೋದಿಲ್ಲ. ಇದಕ್ಕೆ 100ಕ್ಕೆ 100% ಗ್ಯಾರಂಟಿ ಸ್ನೇಹಿತರೆ. ಇದನ್ನು ಮಾಡಿ ನಿಮ್ಮ ಮಕ್ಕಳ ಹಲ್ಲನ್ನು ನೀವು ಸದೃಢವಾಗಿ ಇಟ್ಕೊಳ್ಳೋದಕ್ಕೆ ಮತ್ತು ಹೊಳಪಿನ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಇದು ಚಿಕ್ಕ ಮಕ್ಕಳಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ದೊಡ್ಡವರು ಕೂಡ ಇದನ್ನು ಬಳಸ್ಬೋದು ಸ್ನೇಹಿತರೆ. ದಯಮಾಡಿ ಈ ಒಂದು ಉತ್ತಮವಾದ ಮತ್ತು ಹೋಮ್ ರೆಮಿಡಿಯನ್ನು, ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ನೀವು ಬಳಸಿ ಹಲ್ಲುಗಳನ್ನು ಉಳಿಸಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಮತ್ತು ಶ್ರೀ ಶಿವಾನಂದಾಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ, ಇಲ್ಲಿ ಪ್ರತಿ ಭಾನುವಾರ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ ಮತ್ತು ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ 7:30ವರೆಗೆ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ ತೋಟದ ಗುಡದಳ್ಳಿನಲ್ಲಿ. ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ, ದೊಂಬರಟ್ಟಿ, ಕುಣಿಗಲ್ ಹೈವೇನಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕುವುದರ ಮೂಲಕ ಅನೇಕ ಗುಣವಾಗದೇ ಇರತಕ್ಕಂಥ ಕಾಯಿಲೆಗಳಿಗೆ ಔಷಧಿಯನ್ನು ಇಲ್ಲಿ ನೀಡ್ತೀವಿ. ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಭೇಟಿ ಮಾಡ್ಬೋದು ಸ್ನೇಹಿತರೆ. ಇನ್ನು ಮುಂದಿನ ಎಪಿಸೋಡ್ಗಳಲ್ಲಿ ಅನೇಕ ನಾಟಿ ಔಷಧಿ, ಗಿಡಮೂಲಿಕೆ ಮತ್ತು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.